ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ವಿಜಯನಗರ ಜಿಲ್ಲೆ ಹೊಸಪೇಟೆ ಪಟ್ಟಣದಲ್ಲಿ ಜನವರಿ 26ರಂದು ನಡೆದ ಶ್ರೀ ಕಟ್ಟ ನಂಜಪ್ಪ ಶ್ರೇಷ್ಠಿ ವಿದ್ಯಾಸಂಸ್ಥೆ ಹೊಸಪೇಟೆ ಶ್ರೀಮತಿ ಕಟ್ಟ ಕೃಷ್ಣವೇಣಮ್ಮ ಸ್ಮಾರಕ ಅನುದಾನಿತ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ 21ನೇ ವಾರ್ಡ್ ಊರಮ್ಮನ ಬೈಲು ಶಾಲೆಯಲ್ಲಿ ನಡೆದ 76ನೇ ಗಣರಾಜ್ಯೋತ್ಸವದ ದಿನ ಆಚರಣೆಯನ್ನ ಮಾರಿಕಾಂಬ ಗ್ರಾಮೀಣ ಅಭಿವೃದ್ಧಿ ಮತ್ತು ಮಹಿಳಾ ಶಕ್ತಿ ಸಂಘದ ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯ ಅಧ್ಯಕ್ಷರಾದ ಬಿ ಸರಳ ಕಾವ್ಯ ಇವರು ಧ್ವಜಾರೋಹಣ ನೆರವೇರಿಸಿ ಗಣರಾಜ್ಯೋತ್ಸವದ ಕುರಿತು ಮಾತನಾಡುತ್ತಾ, ದೇಶ ಸ್ವತಂತ್ರ ಪಡೆದು ಗಣರಾಜ್ಯವಾದಂತಹ ಈ ದಿನದಂದು ನಮ್ಮ ದೇಶದ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂದು ತಿಳಿಸುತ್ತಾ, ವಿದ್ಯಾಸಂಸ್ಥೆಯ ಗುರುಗಳನ್ನ ನೆನೆಯುತ್ತಾ, ಬಡ ಮಕ್ಕಳಿಗೆ ವಿದ್ಯಾದಾನ ಮಾಡುವಂತಹ ಮಕ್ಕಳಿಗೆ ಇಂದಿನಿಂದಲೂ ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಕಲಿಸಿಕೊಟ್ಟಂತಹ ಸಂಸ್ಥೆ ಕುರಿತು ಮಾತನಾಡುತ್ತಾ, ವಿದ್ಯಾ ಮಕ್ಕಳನ್ನ ರಿಟೆಕ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಿಗೆ ಧನ್ಯವಾದಗಳು ಸರಳ ಕಾವ್ಯ ಅವರು ತಿಳಿಸಿದರು. ಸಂಸ್ಥೆಯ ಮುಖ್ಯಸ್ಥರಿಗೆ ಧನ್ಯವಾದಗಳನ್ನು ತಿಳಿಸಿ ಮಕ್ಕಳನ್ನ ಕುರಿತು ತಮ್ಮ ತಮ್ಮ ತಂದೆ ತಾಯಿಗಳು ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶ್ರಮವಹಿಸಿ ವಿದ್ಯಾ ಕಲಿತ ದೇಶದ ಉನ್ನತವಾದ ಪದವಿಗಳನ್ನು ಇಲ್ಲಿರುವಂತಹ ವಿದ್ಯಾರ್ಥಿಗಳು ತಮ್ಮ ನಿಮ್ಮದಾಗಿಸಿಕೊಳ್ಳಬೇಕು. ಹಾಗೆ ವಿದ್ಯಾಸಂಸ್ಥೆಯ ಹೆಸರನ್ನ ಬೆಳೆಸುವಂತಹ ಮಕ್ಕಳಾಗಬೇಕು, ಹೆತ್ತ ತಂದೆ ತಾಯಿಗಳಿಗೆ ಉತ್ತಮವಾದಂತಹ ಮಕ್ಕಳಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಎಲ್ಲ ಮಕ್ಕಳಿಗೂ ಮಾರಿಕಾಂಬ ಗ್ರಾಮೀಣ ಅಭಿವೃದ್ಧಿ ಮತ್ತು ಮಹಿಳಾ ಶಕ್ತಿ ಸಂಘದಿಂದ ಮಕ್ಕಳಿಗೆ ಉಪಹಾರದ ವ್ಯವಸ್ಥೆ ಮಾಡಲಾಯಿತು. ಸಂದರ್ಭದಲ್ಲಿ ಮಾರಿಕಾಂಬ ಗ್ರಾಮೀಣ ಅಭಿವೃದ್ಧಿ ಮತ್ತು ಮಹಿಳಾ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ವಿದ್ಯಾಸಂಸ್ಥೆಯ ಚೇರ್ಮನ್ ಕಟ್ಟ ಅಶೋಕ್, ಮ್ಯಾನೇಜಿಂಗ್ ಡೈರೆಕ್ಟರ್ ಕಟ್ಟ ನಾಗರಾಜ್, ಪಟ್ಟ ವೆಂಕಟೇಶ್, ಅಡ್ಮಿನಿಸ್ಟ್ರೇಷನ್ ಸಂದೀಪ್, ವಿದ್ಯಾಸಂಸ್ಥೆಯ ನೂರಾರು ಮುದ್ದು ಮಕ್ಕಳು ಇದ್ದರು.
ಆಗಿರುವಂಥ ನಮ್ಮ ಗುರುಗಳಿಗೂ, ನಮ್ಮ ಮಹಿಳಾ ಟೀಚರ್ಸ್ಗೂ ಹಾಗೂ ಕಟ್ಟ ಫ್ಯಾಮಿಲಿಗೂ ಶುಭ ಮುಂಜಾನೆಗಳು. ಇವತ್ತು ನನಗೆ ತುಂಬ ಸಂತೋಷ ಆಯಿತು. ಎಲ್ಲ ಮಕ್ಕಳು ಬೇಗ ಎದ್ದೇಳೋದಂದ್ರೆ ಕಷ್ಟ, ಆದರೆ ನಮ್ಮ ಸ್ವತಂತ್ರ ಸಿಕ್ಕಿದ್ದು ಫಸ್ಟನ್ನೇ ಕೊಟ್ಬಿಟ್ರು, ಪಾರಿವಾಳ ಬಿಟ್ಟಿದ್ದಾರೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಸ್ವತಂತ್ರ ಸಿಕ್ಕಿದಾಗೆ ಸಿಕ್ಕಿದಂದ್ರೆ ಇದು ಒಂದು ದಿನ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಮ್ಮ ಮಕ್ಕಳಿಗೆ ಹೇಳುತ್ತಾ ಇವತ್ತು ವೇದಿಕೆ ಮೇಲಿರೋರು ಎಲ್ಲರಿಗೂ ಗಣರಾಜ್ಯೋತ್ಸವದ ಮತ್ತೊಮ್ಮೆ ಶುಭಾಶಯಗಳು. ನಮ್ಮ ಮಕ್ಕಳು ಮುಂದಿನ ಪ್ರಜೆಗಳು ಅಂತಾರ, ಹಿಂದಿನ ಮಕ್ಕಳು ಮುಂದಿನ ಪ್ರಜೆಗಳು, ಹಿಂದಿನ ಅಮ್ಮ ತಾಯಂದಿರು ತಂದೆಂದಿರು ಮುಂದಿನ ಗುರುಗಳು. ಯಾಕೆ ಇದನ್ನು ತಿಳಿಸ್ತಾ ಇದ್ದೀನಿ ಅಂದರೆ, ಒಂದು ತಾಯಿ ನಮ್ಮನ್ನು ಮಕ್ಕಳಾಗಿ ಒಂದು ಜೋಪಾನವಾಗಿ ಒಂದು 5 ವರ್ಷ ಅಂಬೆಗಾಲು ಇಡ್ತೀವಿ, 5 ವರ್ಷ ಸ್ಕೂಲಿಗೆ ಬರ್ತೀವಿ, 5 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಜೀವನದ ಚರಿತ್ರೆ. ಹೇಗೆ ಅದು ನಮ್ಮ ಮಕ್ಕಳು ಮುಂದೆ ಹೋಗಬೇಕು, ನಮ್ಮಾಗೆ ಕಷ್ಟಪಡಬಾರ್ದು ಅನ್ನೋ ಒಂದಿದಕ್ಕೆ ಎಲ್ಲ ನೋಡಿ. ಇವತ್ತು ನಾನು ಕಟ್ಟ ಫ್ಯಾಮಿಲಿಗೆ ತುಂಬ ತುಂಬ ನನ್ನ ಹೃದಯಪೂರ್ವದಿಂದ ಧನ್ಯವಾದವನ್ನು ಹೇಳೋಕ್ಕೆ ತಿಳಿಸ್ತಿದ್ದೀನಿ.
ಯಾಕಂದರೆ ಇವತ್ತು ಎಲ್ಲರೂ ಒಂದು ಹಿರಿಯರು ಮಾಡಿದಂಥ ಕೆಲಸ ಮುಂದಿನ ನನ್ನ ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ ಎಲ್ಲರಿಗೂ ಒಂದು ನೆನಪಿನ ಶಕ್ತಿ ಬಿಟ್ಟು ಹೋಗಿರ್ತಾರೆ. ಆ ಶಕ್ತಿ ಇವತ್ತು ಕಟ್ಟ ಫ್ಯಾಮಿಲಿಗಿದೆ ಅಂದರೆ ನಾನು ತುಂಬಾ ಹೆಚ್ಚಿನ ಮಟ್ಟಿಗೆ ಇಷ್ಟಪಡ್ತೀನಿ. ಇವತ್ತು ಕಟ್ಟ ಫ್ಯಾಮಿಲಿ ಅಂದರೆ ನಾನು ಹೇಳ್ತಾ ಇದ್ರು, ಅದು ಕೇಳ್ತಾ ಇದ್ದೆ, ಇವತ್ತು ಬಂದಿದ್ದೀನಿ. ಇಂಥ ಮಕ್ಕಳು ಎಲ್ರಿಗೂ ಇರಲ್ಲ, ಈ ಅವಕಾಶ ಸಿಗಲ್ಲ. ಆದರೆ ಇವತ್ತು ಕಟ್ಟ ಫ್ಯಾಮಿಲಿ ಎಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಅಂದರೆ ಹಿರಿಯರು ಮಾಡಿದ ಪುಣ್ಯ ಅಂತಾರೆ. ಇವತ್ತು ಸತ್ಯನೇ ಅನ್ನಿಸ್ತಿದೆ. ಮತ್ತು ಈಗ ಸ್ವತಂತ್ರ ಸಿಕ್ಕಿದ ದಿನಾಚರಣೆ ಹೇಗೆ ನಾವು ಆಚರಣೆ ಮಾಡ್ತೀವಿ ಅಂದರೆ, ಇವತ್ತು ಅವರ ತಂದೆ ತಾಯಿ ಫೋಟೋ, ಹಿರಿಯರದೆಲ್ಲ ಫೋಟೋ ಇಟ್ಟಿದ್ದಾರಲ್ಲ, ನನಗೆ ತುಂಬ ಸಂತೋಷ ಆಯಿತು. ಹೀಗೆ ಆ ಕಟ್ಟ ಫ್ಯಾಮಿಲಿಗೆ ಧನ್ಯವಾದಗಳನ್ನು ಹೇಳ್ತಾ ಹೀಗೆ ಮುಂದುವರಿಬೇಕು. ಹಾಗೆ ನಮ್ಮ ಮಕ್ಕಳ ಗುರಿಯನ್ನು ಸಾಧನೆ ಮಾಡಬೇಕು. ಹೇಗೆ ಗುರಿಯನ್ನು ಸಾಧನೆ ಮಾಡಬೇಕಂದ್ರೆ, ಇಲ್ಲಿ ನೋಡಿ, ಸಾವಿರಾರು ಜನ ಅಡ್ಮಿಷನ್ ಆಗಿರ್ತಾರೆ, ಇಲ್ಲಿ ಬರೋದು ಕಡಿಮೆ ಮಕ್ಕಳಾಗಿರ್ತಾರೆ. ನಮ್ಮ ಸರ್ ಒಬ್ಬರು ಹೇಳಿದರು, ಅವರು ದುಃಖದಿಂದ ಒಂಥರ ಬೇಜಾರದಿಂದ ಹೇಳಿದ್ರು, ಇಲ್ಲ ಮೇಡಮ್, ತುಂಬ ನೋಡಿ ಶಿಕ್ಷಣ ಬೆಳೆಸ್ಬೇಕಂದ್ರೆ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿರ್ತಾರೆ, ಆದರೂ ಇಲ್ಲಿ ಫ್ರೀಯಾಗಿ ನಿಮ್ಮ ಎಜುಕೇಷನ್ ಕೊಡ್ತಾ ಇದ್ದಾರೆ, ಓದೋಕ್ಕೆ ವಿದ್ಯಾಭ್ಯಾಸ ಕೊಡ್ತಾರೆ ಅಂದಮೇಲೆ ನಿಮ್ಮ ಮಕ್ಕಳು ಎಷ್ಟು ಮಟ್ಟಿಗೆ ಬರಬೇಕಂದ್ರೆ ಹೆಚ್ಚಿನ ಮಟ್ಟಿಗೆ ಬರ್ಬೇಕು ನೀವು. ಇನ್ನು ಮನೇಲಿ ಹೇಳಿ ಯಾವ ಯಾವ ಮಕ್ಕಳು ಬರ್ತಾ ಇಲ್ಲ, ಆ ಮಕ್ಕಳಿಗೆ ತಿಳಿಸ್ಬಿಟ್ಟು ಬರ್ಬೇಕು ನೀವು. ಇವತ್ತು ಈ ಎಜುಕೇಷನ್ ಅಷ್ಟು ಸುಲಭವಾಗಿಲ್ಲ. ಮುಂದೆ ನಾವು 1ರಿಂದ 10ನೇ ತರಗತಿ ಎಲ್ಲಿ ಓದಿದೀಯ ಅಂದರೆ, ಇಂಥ ಸ್ಕೂಲಲ್ಲಿ ಕಟ್ಟ ಫ್ಯಾಮಿಲಿ ಕಡೆಯಿಂದ ನನಗೆ ಬಡತನ ಇತ್ತು. ತುಂಬ ಜನ ನನಗೆ ಹೇಳ್ಕೊಂಡಿದ್ದಾರೆ, ಮೇಡಮ್ ನನಗೆ ನನ್ನ ಜೊತೆಗೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾರೆ, ಭಾಳ ಕಷ್ಟ ಅವ್ರ ಜೀವನ ಎಲ್ಲ. ಮೊದಲೇನೆ ಮೊನ್ನೆ ಕೊಪ್ಪಳಕ್ಕೆ ಹೋಗಿದ್ದೆ, ಒಂದು ಹುಡುಗ ಈಗ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾನೆ. ಅವನು ಜೀವನದಲ್ಲಿ ಕಷ್ಟಪಡ್ತಾ ಇರ್ತಾನೆ. ಅವ್ರ ತಂದೆ ತಾಯಿ ಕುರಿ.